ಸರ್ ಮಾಡ್ರಿ ಸರ್.
ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಕೆಜಿಎಫ್ ತಾಲೂಕು ಮಟ್ಟದ ಕ್ರೀಡಾಕೂಟ ಈ ಒಂದು ದಿನ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಕೆಜಿಎಫ್ ತಾಲೂಕಿನ ಅಂದರೆ ಕೆಜಿಎಫ್ ನಗರದ ರಾಬರ್ಟ್ಸನ್ ಪೇಟೆ ಹೋಬಳಿಯ ರಾಬರ್ಟ್ಸನ್ ಪೇಟೆ ನಗರದ ನಗರಸಭೆ ಮೈದಾನದಲ್ಲಿ ಈ ದಿನ ಆಯೋಜಿಸಲಾಗಿದ್ದು, ಕ್ರೀಡಾಕೂಟ ಉದ್ಘಾಟನೆಯೊಂದಿಗೆ ಬಹಳಷ್ಟು ಯಶಸ್ವಿಯಾಗಿ ವೇದಿಕೆ ಕಾರ್ಯಕ್ರಮ ಕೂಡಿ ಬಂತು. ಅದೇ ರೀತಿ ಅಂಡರ್ ಫೋರ್ಟೀನ್, ಅಂಡರ್ ಸೆವೆಂಟೀನ್ ವಯೋಮಿತಿ ಒಳಗಡೆಯಿರುವಂತಹ ಈ ಒಂದು ಕ್ರೀಡಾಕೂಟದಲ್ಲಿ ಬಾಲಕ ಬಾಲಿಕೆಯರು ಅತ್ಯುತ್ತಮವಾದಂತಹ ಪ್ರದರ್ಶನ ಮಾಡಿದರು. ಇದರಲ್ಲಿ ಈ ಒಂದು ಕ್ರೀಡಾಕೂಟದಲ್ಲಿ ಸತತವಾಗಿ ಮೂರು ವರ್ಷಗಳಿಂದ ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಆಯ್ಕೆಯಾಗಿ ಜಿಲ್ಲಾ ಮಟ್ಟದಲ್ಲಿ ಅತ್ಯುತ್ತಮವಾದ ಪ್ರದರ್ಶನ ಮಾಡ್ತಾ ಇರುವಂತಹ ತಂಡ ನಮ್ಮ ರಾಮ ರಾಮಸಾಗರದ G H P S Ramasagara ಆ ಒಂದು ಶಾಲೆಯ ತಂಡ ಬಹಳ ಯಶಸ್ವಿಯಾಗಿ ಖೋಖೋದಲ್ಲಿ ಖೋಖೋ ಆಟದಲ್ಲಿ ಮುನ್ನಡೀತಾ ಇದೆ. ಅಲ್ಲಿನ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ಮತ್ತು ತರಬೇತಿದಾರರು ಹಗಲಿರುಳು ಮಕ್ಕಳಿಗೆ ಒಂದು ತರಬೇತಿಯನ್ನು ನೀಡಿ ಹೆಚ್ಚೆಚ್ಚಾಗಿ ಅಂದರೆ ಉತ್ತಮವಾದ ತರಬೇತಿ ನೀಡಿ ಈ ಒಂದು ತಾಲೂಕು ಮಟ್ಟದಲ್ಲಿ ಒಂದು ಪ್ರಥಮ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಅದೇ ರೀತಿ ಜಿಲ್ಲಾ ಮಟ್ಟದಲ್ಲಿ ಕೂಡ ಒಂದು ಪ್ರಥಮ ಸ್ಥಾನ ಪಡ್ಕೊಂಡು ವಿಭಾಗ ಮಟ್ಟಕ್ಕೂ ಕೂಡ ಮತ್ತು ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಲಿ ಅಂತ ಹೇಳ್ತಾ ಈ ಒಂದು ಕ್ರೀಡಾಕೂಟಕ್ಕೆ ಎಲ್ಲರೂ ಕೂಡ ನಮಗೆ ಸಹಕಾರ ನೀಡಿರ್ತಾರೆ. ಮತ್ತು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂಥ ಡಾಕ್ಟರ್ ಕೆ ಬಾಬು ಸರ್ ಅವರು ಮತ್ತು ಬಡ್ತಿ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದಂತಹ ನಮ್ಮ ತೂಕಲ್ ಶ್ರೀನಿವಾಸ್ ಸರ್ ಅವರು ಮತ್ತು ನಮ್ಮ ಶಿಕ್ಷಕರ ಸಂಘದ ಬಡ್ತಿ ಮುಖ್ಯ ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳಾದಂತಹ ಶ್ರೀಯುತ ಸೋಮಶೇಖರ್ ಸರ್ ಅವರು ಮತ್ತು ಅದೇ ರೀತಿ ನಮ್ಮ ರಾಮಸಾಗರ ಎಚ್ ಪಿ ಎಸ್ ಶಿಕ್ಷಕರ ಮುಖ್ಯ ಶಿಕ್ಷಕರಾದಂತಹ ಶ್ರೀನಿವಾಸ್ ಅವರು ಮತ್ತು ನಮ್ಮ ನೌಕರರ ಸಂಘದ ನಾಮನಿರ್ದೇಶಕರಾದಂತಹ ನಮ್ಮ ದವನೇಶ್ ಸರ್ ಅವರು ಮತ್ತು ಅದೇ ರೀತಿ ನಮ್ಮ ಗೌರವಾಧ್ಯಕ್ಷರಾದಂತಹ ಯೋಗೇಂದ್ರ ಸರ್ ಅವರು ಎಲ್ಲ ಈ ಮಕ್ಕಳು ಬಹಳಷ್ಟು ಈ ಒಂದು ಕ್ರೀಡಾಕೂಟದಲ್ಲಿ ಆಸೀನರಾಗಿ ಮತ್ತು ವ್ಯವಸ್ಥಿತವಾಗಿ ಕಾರ್ಯ ಅದೇ ಕ್ರೀಡಾಕೂಟ ನಡೆಸೋದಕ್ಕೆ ಮುಂದೆ ಬಂದಿದ್ದಾರೆ ಮತ್ತು ಯಶಸ್ವಿಯಾಗಿ ನಡೆಸಿಕೊಟ್ಟಿದ್ದಾರೆ ಮತ್ತು ಯಶಸ್ವಿಯಾಗಿ ಆಟಗಳನ್ನು ಆಡಿದ್ದಾರೆ.
ನೌಕರ ಸಂಘದ ನಾಮನಿರ್ದೇಶನ
ಅವ್ರಿಗೂ ದೇವರು ಒಳ್ಳೇದು ಮಾಡಲಿ ಮತ್ತು ಇನ್ನಷ್ಟು ಶುಭಾಶಯಗಳನ್ನು ಕೋರ್ತಾ ಮುಂದಿನ ತಂಡ ಮುಂದಿನ ಹಂತಕ್ಕೆ ಆಯ್ಕೆಯಾಗಿ ಅಲ್ಲಿ ಕೂಡ ಪ್ರದರ್ಶನ ನೀಡಲಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ಮತ್ತು ಮಾಧ್ಯಮ ಮಿತ್ರರಲ್ಲಿ ಮತ್ತು ಎಲ್ಲರಲ್ಲಿ ಕೂಡ ಹಾರೈಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಎಚ್ ಪಿ ಶಾಲೆಯ
ಮಕ್ಕಳು ಸತತವಾಗಿ ಮೂರು ವರ್ಷಗಳಿಂದ ಜಿ ಎಚ್ ಪಿ ಶಾಲೆಯ ರಾಮಸಾಗರ ಶಾಲೆಯ ಮಕ್ಕಳು ಸತತವಾಗಿ ಮೂರು ವರ್ಷಗಳಿಂದ ಖೋಖೋ ವಿಭಾಗದಲ್ಲಿ ಜಿಲ್ಲಾ ಮ- ತಾಲೂಕು ಮಟ್ಟದಿಂದ ಆಯ್ಕೆಯಾಗಿ ಜಿಲ್ಲಾ ಮಟ್ಟದಲ್ಲೂ ಪ್ರದರ್ಶನ ಪ್ರದರ್ಶನ ನೀಡ್ತಾರೆ. ಕಳೆದ ಸಾಲಲ್ಲಿ ನಾವು ಜಿಲ್ಲಾ ಮಟ್ಟದಲ್ಲೂ ಪ್ರದರ್ಶನ ನೀಡಿ ವಿಭಾಗೀಯ ಹಂತದಲ್ಲೂ ಕೂಡ ನಾವು ಸ್ಪರ್ಧೆ ಮಾಡಿರ್ತೀವಿ. ಈ ವರ್ಷ ತಾಲೂಕು ಹಂತದಲ್ಲಿ ಗೆದ್ದು ಜಿಲ್ಲಾ ಮಟ್ಟಕ್ಕೆ ಹೋಗ್ತೀವಿ. ಜಿಲ್ಲಾ ಮಟ್ಟದಲ್ಲೂ ಗೆಲ್ಲತಕ್ಕಂಥ ಒಂದು ಮನೋಭಾವದಿಂದ ಈ ಇದೀವಿ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಈ ಒಂದು ಕಾರ್ಯಕ್ರಮಕ್ಕೆ ಅಥವಾ ಈ ಒಂದು ಮಕ್ಕಳಿಗೆ, ಈ ಮಕ್ಕಳು ನಮ್ಗೆ ಯಾವುದೇ ಒಂದು ಆ, ತರಬೇತಿಯನ್ನು ಕೊಡೋದಕ್ಕೆ ಯಾವುದೇ ಒಂದು ಸರ್ಕಾರದಿಂದ ಆ ಪಿ ಟಿ ಟೀಚರ್ ಇಲ್ಲ. ಈ ಇದೇ ಮಕ್ಕಳು ಮತ್ತು ನಾವು ಊರಿನ ಕೆಲವು ಯುವಕರ ಸಹಕಾರದಿಂದ ಈ ಒಂದು ಜಿಲ್ಲಾ ಮಟ್ಟದಲ್ಲೂ ಮತ್ತು ತಾಲೂಕು ಮಟ್ಟದಲ್ಲಿ ಆಡೋದಕ್ಕೆ ನಮಗೆ ಸಹಾಯ ಮಾಡಿದ್ರಂತೆ ಈ ಮೂಲಕ ನಾನು ತಮ್ಮಲ್ಲಿ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮದೊಂದೇ ಅಲ್ಲ ಸಮಸ್ಯೆ ಇದು. ಇಡೀ ತಾಲೂಕಲ್ಲಿ ಎಲ್ಲ ಶಾಲೆಗಳಲ್ಲೂ ಆ, ಒಂದು ಪಿ ಟಿ ಟೀಚರ್ಸು ಯಾವ ಶ- ಹಿರಿಯ ಪ್ರಾಥಮಿಕ ಶಾಲೆಗಳಿಲ್ಲ, ಶ ಪಿ ಟಿ ಟೀಚರ್ಸೇ ಇಲ್ಲ. ಅಲ್ಲೇ ಸ್ಥಳೀಯವಾಗಿ ಸಿಗ್ತಕ್ಕಂಥ ಅಥವಾ ನಾವೇ ಒಂದು ಇದರಿಂದ ಅದು ಕಲಿಸ್ತಾ ಇದ್ದೀವಿ. ಸರ್ಕಾರ ಇದ್ರ ಬಗ್ಗೆ ಹೆಚ್ಚು ಗಮನ ಹರಿಸಿ ಸರ್ಕಾರಿ ಶಾಲೆಗಳಲ್ಲಿ ಆ, ಕನಿಷ್ಠ ಒಂದು ಐವತ್ತು ಮೇಲೆ ಇರ್ತಕ್ಕಂಥ ಮಕ್ಕಳ ಜನಸಂಖ್ಯೆ ಇರ್ತಕ್ಕಂಥ ಒಂದು ಶಾಲೆಗಳಲ್ಲಿ ಒಂದು ಪಿ ಟಿ ಟೀಚರನ್ನು ಅವರು ಸ ಕೊಡಿದ್ರೆ ಇನ್ನಷ್ಟು ಕ್ರೀಡೆಗಳಲ್ಲಿ ಮಕ್ಕಳು ಸಾಧನೆ ಮಾಡಿ ಜಿಲ್ಲಾ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಕ್ಕೆ ಹಾಕೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ಶಾಲೆಯ ಮಕ್ಕಳು ಕೆ ಜಿ ಎಫ್ನ ಒಂದು ಗಡಿ ಭಾಗದಲ್ಲಿ, ಗ್ರಾಮಾಂತರ ಪ್ರದೇಶದಲ್ಲಿ ಅರಳಿರ್ತಕ್ಕಂಥ ಪ್ರತಿಭೆಗಳಿವರು. ಈಗ ನಮ್ಮ ಮುಖ್ಯ ಶಿಕ್ಷಕರು ಹೇಳ್ದಂತೆ ಯಾವುದೇ ಒಬ್ಬ ದೈಹಿಕ ಶಿಕ್ಷಕರು ಇಲ್ಲದೆ ಕೂಡ ಅವರು ಇವರನ್ನು ಖೋಖೋ ಆಟದಲ್ಲಿ ತಾಲೂಕು ಹಂತದಲ್ಲಿ ಗೆಲ್ಲಿಸಿರ್ತಕ್ಕಂಥದ್ದು ನಿಜವಾಗ್ಲೂ ಕೂಡ ತುಂಬ ಶ್ಲಾಘನೀಯ. ಇವರ ಒಂದು ಕಠಿಣ ಪರಿಶ್ರಮಕ್ಕೆ ಜಿಲ್ಲಾ ಹಂತದಲ್ಲಿ ಕೂಡ ಇವರು ಪ್ರಶಸ್ತಿ ಗೆಲ್ಲಲಿ ಅಂತ ಹಾರೈಸುತ್ತಾ ಅವರಿಗೆ ಶುಭಾಶಯ ಕೋರ್ತಾ ಇದ್ದೀವಿ.